ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಮಾಡಿರೋ ಸಾಲನ ತೀರಿಸ್ಬೇಕು ಅನ್ನೋ ಭಯ ಮತ್ತೆ ಜವಾಬ್ದಾರಿ, ಅದನ್ನ ತೀರಿಸದೆ ಹೋದ್ರೆ ಕಳ್ಕೊಳ್ಳೋ ಮರ್ಯಾದೆ, ಇವೆಲ್ಲ ನಮ್ಮಂತ ಮಿಡ್ಲ್ ಕ್ಲಾಸ್ನವರ ಆರೋಗ್ಯ ಹಾಳಾಗೋಕ್ ಬಿಡೋದಿಲ್ಲ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇವತ್ತು ನಾನಿರೋದು ಮೈಸೂರಲ್ಲಿ. ಸೊ ಮೈಸೂರಲ್ಲಿ ಒಬ್ಬರನ್ನ ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಮೊದಲನೇದಾಗಿ ಅವ್ರು ಪರಿಚಯ ಮಾಡ್ಕೊಳ್ಳಿ, ಆಮೇಲೆ ನೀವು ಪ್ರಶ್ನೆಗಳು ಕೇಳೋಣ. ಸೊ ನಿಮ್ಮ ಹೆಸರು?
ಶಿಲ್ಪ.
ಹಂಗೆ ಪರಿಚಯ ಮಾಡಿ ಮಾತಾಡಿ, ನಿಮ್ಮ ಹೆಸರು, ನೀವು ಎಲ್ಲಿರೋದು, ಏನು ಅಂತ.
ನನ್ನ ಹೆಸರು ಶಿಲ್ಪ. ಮೊದ್ಲಾಗಿ ಹೇಳ್ಬೇಕು ಅಂದ್ರೆ ನಾನಿರೋದು ಮೈಸೂರು ರಾಮಕೃಷ್ಣ ನಗರದಲ್ಲಿ. ನಾನು ಹೌಸ್ ವೈಫ್ ಆಗಿದ್ದೀನಿ. ಮತ್ತೆ ಮೈಸೂರಲ್ಲೇ first Swiggy lady full time ಮಾಡ್ತಿರೋದು. ಆ ಹೆಸರಿಗೂ ಸಹ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ.
ಸ್ನೇಹಿತರೆ, ಸೊ ಆಲ್ರೆಡಿ ಅವ್ರು ಹೇಳಿದ್ರು, ಇಡೀ ಮೈಸೂರಲ್ಲಿ ಒಬ್ರು ಮಹಿಳೆ ಅಂದ್ರೆ ಲೈಕ್ ಒಂದು ವುಮೆನ್ ಅಂತ, ಲೈಕ್ ವುಮೆನ್ ಟೈಗರ್ ಅಂತ ಹೇಳ್ಬೋದು. ಯಾಕಂದ್ರೆ ಇವ್ರದ್ದು ಒಂದಷ್ಟು ಸ್ಟುಡಿಯೋಸ್ ನಾನು ನಿಮ್ಗೆ ಹಾಕಿರ್ತೀನಿ, ನೋಡ್ಕೊಂಡ್ ಬನ್ನಿ.
ನಾನು ವಿಡಿಯೋ ಮಾಡೋ ಉದ್ದೇಶ ಏನು ಅಂದ್ರೆ, ಈ ರ್ಯಾಪಿಡೋ ಸ್ಟಾಪ್ ಆಗಿರೋದ್ರಿಂದ ಈ ಸ್ವಿಗ್ಗಿ ಝೊಮ್ಯಾಟೊ ಹುಡುಗರಿಗೆ ತುಂಬಾ ಪ್ರಾಬ್ಲಮ್ ಆಗಿದೆ, ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ಇದನ್ನೇ ನಂಬಿ ಜೀವನ ನಡೆಸೋರ್ ಕತೆ ಇವಾಗ.
ಯಾಕಂದ್ರೆ 2 ತಿಂಗಳಿಂದೆ ನಿಮ್ಗೆ ಗೊತ್ತಿರ್ಬೋದು. ಸೊ ನಾನು ಇವ್ರನ್ನ ಸುಮಾರು ದಿವಸದಿಂದ ವಿಡಿಯೋಸ್ ನೋಡ್ತಿದ್ದೆ. ಸೊ ಅವತ್ತಿಂದ ಇಂಟರ್ವ್ಯೂ ಮಾಡಬೇಕು ಮಾಡಬೇಕು, because of ಇವರೊಂದು ಇನ್ಸ್ಪಿರೇಷನ್. ಸೊ ಸುಮಾರು ಜನ ಹೆಣ್ಮಕ್ಳಿಗೆ, ಯಾಕಂತಂದ್ರೆ ಲೈಕ್ ನಾವೇ ನಮ್ಮನೇಲಿ ಹೆಣ್ಮಕ್ಳಿದ್ದಾರೆ. ಸೊ ಸುಮಾರು ಜನ ಏನ್ ಮಾಡ್ತಾರೆ ಅಂತಂದ್ರೆ ಆಚೆ ಬರೋದಕ್ಕೆ ಎದುರ್ಕೊಂತಾರೆ. ಲೈಕ್ ಆಚೆ ಬಂದು ಮಾತಾಡೋದಕ್ಕಾಗ್ಲಿ ಇಲ್ಲ ಕೆಲಸ ಮಾಡೋದಕ್ಕಾಗ್ಲಿ ತುಂಬಾ ಲೈಕ್ ಯಾರೇನ್ ಅನ್ಕೋತಾರೆ ಅನ್ನೋ ಒಂದು ಭಯ ಅನ್ನೋದು ಇರ್ತದೆ. ಬಟ್ ಇವ್ರು ಆ ಥರ ಅಲ್ಲ, ಇವ್ರೊಬ್ರು ಕೆಲಸ ಮಾಡ್ಕೊಂಡು ಅಂದ್ರೆ ಇವ್ರ ಹಿಸ್ಟ್ರಿನೂ ತುಂಬಾ ತುಂಬಾ ಜಾಸ್ತಿ ಇದೆ. ಸೊ ಅದನ್ನೆಲ್ಲ ತಿಳ್ಕೊಳ್ಳೋಣ. ಏನಕ್ಕಂತಂದ್ರೆ ಕೆಲಸ ಮಾಡೋದು ಅಲ್ಲ, ಅದ್ರ ಜೊತೆಗೆ ಲೈಕ್ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ, ವಿಡಿಯೋಸ್ನ ಮಾಡ್ತಾರೆ. ಧೈರ್ಯವಾಗಿ ಲೈಕ್ ಮೈಸೂರಲ್ಲಿ ಡೆಲಿವರಿ ಬಾಯ್ಸ್ಗಾಗ್ಲಿ ಇಲ್ಲ ಅಂದ್ರೆ ಅಲ್ಲಿ ಡೆಲಿವರಿ ಮಾಡೋ ಹುಡುಗರಿಗೆ ಏನೆಲ್ಲ ಕಷ್ಟಗಳಿದೆ, ಸೊ ಅದನ್ನ ನಮ್ಮ ತರನೇ ಧೈರ್ಯವಾಗಿ ಹೇಳ್ತಾರೆ. ಸೊ ಮೊದಲನೇದಾಗಿ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ನೀವು?
ಇವಾಗ 1 ಇಯರ್ ಇಂದ ಸ್ಟಾರ್ಟ್ ಮಾಡಿದ್ದೀನಿ. 1 ಇಯರ್ ಕಂಪ್ಲೀಟ್ ಆಯ್ತು.
1 ಇಯರ್ ಕಂಪ್ಲೀಟ್ ಆಯ್ತು. ಸೊ ಲೈಕ್ ಇದಕ್ಕೆ ಮುಂಚೆ ಏನ್ ಮಾಡ್ತಿದ್ರಿ ನೀವು, ಏನ್ ನಿಮ್ ಜರ್ನಿ?
ನಾನು ಇದಕ್ಕೂ ಮುಂಚೆ ಡ್ರೈವಿಂಗ್ ಅಂದ್ರೆ ತುಂಬಾ ಇಷ್ಟ. ಡ್ರೈವಿಂಗ್ ಫೀಲ್ಡ್ ಅಲ್ಲೇ ಏನಾದ್ರೂ ಒಂದ್ ನೇಮ್ ಮಾಡ್ಬೇಕು ಅಂತ KSRTCಗೆ ಅಪ್ಲೈ ಮಾಡಿದೆ. ಬಟ್ my bad luck, ಇವಾಗ KSRTCದು ಮೆಸೇಜ್ ಬರ್ಲಿಲ್ಲ. ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ಬೇಕು. ಏನಾದ್ರೂ ಒಂದು ಇನ್ಸ್ಪಿರೇಷನ್ ಆಗ್ಬೇಕು ಕೆಲವು ಜನ ಹುಡುಗಿರ್ಗೆ, ಆ ರೀತಿ ಕೆಲಸಗಳನ್ನೇ ನಾನು ಚೂಸ್ ಮಾಡೋದು.
ಅಂದ್ರೆ ನಿಮ್ ಡ್ರೈವಿಂಗ್ ಅಂದ್ರೆ ಲೈಕ್ ಇದನ್ನ ಯಾವಾಗಿಂದ ನೀವು ಕಲ್ತಿರೋದು, ಇಲ್ಲ ಹೆಂಗೆ ಇದು?
ನನಗೆ ಚಿಕ್ಕ ವಯಸ್ಸಿಂದನೂ ಒಂದು ಹಠ. ಹಠ ಅಂದ್ರೆ ಯಾವ ರೀತಿ ಅಂದ್ರೆ, ಈ ಮನೇಲಿರೋ ಲೇಡೀಸ್ಗಳಿಗೆ, ಮನೇಲಿರೋರಾಗ್ಲಿ ಯಾರೇ ಆಗ್ಲಿ ಸಪೋರ್ಟ್ ಮಾಡ್ಬೇಕು. ಯಾವ ರೀತಿ ಅಂದ್ರೆ, ಇವ್ರನ್ನ ನೋಡಿ, ಏ ನೋಡು ಅವರೇ ಮಾಡ್ತಾ ಇದ್ದಾರೆ, ನಮ್ಮನೆ ಮಕ್ಳನ್ನಾಗ್ಲಿ ಹೆಂಡ್ತಿನಾಗ್ಲಿ ಸೊಸೆನಾಗ್ಲಿ ಕಳಿಸ್ಬಹುದಲ್ಲ ಅನ್ನೋ ತರ ಒಂದು ಇನ್ಸ್ಪಿರೇಷನ್ ಆಗ್ಬೇಕು ಅವ್ರಿಗೆ. ಅವ್ರಿಗೊಂದ್ ಧೈರ್ಯ ತುಂಬೋದಕ್ಕೆ ನನ್ನ ಉದಾಹರಣೆ ತಗೋಬೇಕು, ಅದೊಂದೇ ನನ್ನ ಆಸೆ.
ಓಕೆ, ಅಂದ್ರೆ ಈಗ ನೀವೇನ್ ಎಜುಕೇಶನ್ ಆಗಿದೆ ನಿಮ್ದು?
ನಂದು BCom discontinue.
BCom ಮಾಡಿದಿರಾ, so super. Okay, BCom ಆದ್ಮೇಲೆ ಲೈಕ್ ಅಂದ್ರೆ ಡ್ರೈವಿಂಗ್ ಹೆಂಗ್ ಯಾರು ಕಲ್ಸ್ಕೊಟ್ರು ನಿಮ್ಗೆ, ಇಲ್ಲ ನೀವೇ ಹೆಂಗ್ ಕಲಿತೀವಿ?
ಇಲ್ಲ, ನನ್ಗೆ ಡ್ರೈವಿಂಗ್ ಸಖತ್ತು ಕ್ರೇಜ್. ಏನಕ್ಕೆ ಅಂದ್ರೆ ಕ್ರೇಜ್ ಅನ್ನೋದಕ್ಕಿಂತ ಸ್ವಲ್ಪ ಧೈರ್ಯ ಜಾಸ್ತಿ. ನನ್ನ ಯಾವ್ದು ಆಗಲ್ಲ ಲೇಡೀಸ್ಗಳು, ಏ ಅದಾಗಲ್ಲ ತುಂಬಾ ಕಷ್ಟ ಅಂತ ಯಾವ್ದು ಹೇಳ್ತಾರೋ ಅದನ್ನ ನಾನು ಸೆಲೆಕ್ಟ್ ಮಾಡ್ಕೊಂತೀನಿ. ಖುಷಿಯಿಂದ ಸೆಲೆಕ್ಟ್ ಮಾಡ್ಕೊಂಡು ಅದನ್ನ ಮಾಡೇ ಮಾಡ್ಬೇಕು ಅನ್ನೋ ಒಂದು ಹಠ ಇದೆ. ಅದೊಂದಕ್ಕೋಸ್ಕರ ನಾನು ಈ ಫೀಲ್ಡ್ ನ ಸೆಲೆಕ್ಟ್ ಮಾಡ್ಕೊಂಡೆ.
ಓಕೆ, ಈಗ ಡ್ರೈವಿಂಗ್ದು ಅಪ್ಲೈ ಮಾಡಿದ್ದೀರಾ KSRTCದು. ಸೊ ಆಲ್ಮೋಸ್ಟ್ ಅದೂ ಮಿಸ್ ಆಗಿದೆ ಅಂತ ಹೇಳಿದ್ರಿ. ಸೊ ಮುಂದೆ ನಿಮಗೆ ಅದು ಒಳ್ಳೇದಾಗಲಿ. ಅಂಡ್ ಈಗ ಸ್ವಿಗ್ಗಿ ಅಂತ ಡೆಲಿವರಿ ಜಾಬ್ಗೆ ಬಂದರೆ, ಲೈಕ್ ಈ ಫೀಲ್ಡ್ಗೆ ಯಾಕೆ ಬರಬೇಕು ಅನಿಸ್ತು ಅಂದರೆ, ಈಗ ಲೈಕ್ ಜನರಲ್ ಆಗಿ ಮಾತಾಡೋ ಥರನೇ ಕೇಳೋದಾದ್ರೆ, ಹೆಣ್ಮಕ್ಳಿಗೆ ಇದೆಲ್ಲ ಯಾಕೆ ಬೇಕು ಅಂತಾರೆ. ಅದರಲ್ಲೂ ಗಂಡು ಮಕ್ಳೇನೆ ಈ ಕೆಲಸ ಮಾಡ್ಕೊಂಡು ಈ ಕೆಲಸ ಮಾಡ್ಕೊಳ್ಳೋಕ್ಕೂ ಹೇಳ್ಕೊಳ್ಳೋದಕ್ಕಾಗಲ್ಲ. ಈಗ ಎಸ್ಪೆಷಲಿ ನಾವೇನೇ ಆಗಿರ್ಬೋದು, ನಾವೇ ಸುಮಾರು ನೋಡಿದೀವಿ. ಡೆಲಿವರಿ ಜಾಬ್ ಆದ್ರೆ ಅದು ನೋಡೋ ರೀತಿನೇ ಬೇರೆ. ಈ ಫೀಲ್ಡ್ನ ನೀವು ಚೂಸ್ ಮಾಡ್ಕೊಂಡು ಇದರಲ್ಲೇ ಲೈಕ್ ಅದು ಯಾವ ಥರ ನೀವು?
ಏನಕ್ಕೆ ಅಂದ್ರೆ ಈ ಮೈಸೂರಲ್ಲಿ ನಾನು ಎಲ್ಲಾ ರೀತಿಲೂ ನೋಡಿದೆ, ಎಲ್ಲಾ ಫೀಲ್ಡ್ ಅಲ್ಲೂ ಇದಾರೆ ಲೇಡೀಸ್ಗಳು. ಬಟ್ ಈ ಸ್ವಿಗ್ಗಿ ಡೆಲಿವರಿ ಅನ್ನೋದು ಯಾವ್ದ್ರಲ್ಲೂ ಇಲ್ಲ. ಡೆಲಿವರಿ ಇದ್ರಲ್ಲಿ ಯಾರು ಸಹ ಮುಂದೆ ಬಂದಿಲ್ಲ. ಅಷ್ಟು ಯಾಕೆ ಬೇಕು ನಮ್ಗೆ ಅನ್ನೋ ತರ ಯೋಚನೆ ಮಾಡಿ ಮಾಡಿ ಬರ್ತಾರೆ. ನಾನು ಯೋಚನೆ ಮಾಡಿದೆ, ಬೇರೆ ಕಡೆ ಕೆಲ್ಸಕ್ಕೆ ಹೋದ್ರೆ ಬಾಸ್ ಪ್ರೆಷರ್ ಇರುತ್ತೆ, ಅವ್ರು ಹೇಳಿದ ಟೈಮ್ಗೆ ಹೋಗ್ಬೇಕಿರುತ್ತೆ, ಇನ್ ಟೈಮ್ ಇರುತ್ತೆ, ತುಂಬಾ ಕಿರಿಕಿರಿ. ಯಾರದೋ ಕೈ ಕೆಳಗೆ ನಾವ್ ಹೋಗಿ ಕೆಲಸ ಮಾಡ್ಬಿಟ್ಟು ಅವ್ರ ಕೈಲಿ ಅನ್ಸ್ಕೊಳ್ಳೋ ಅಂತ ಹಣೆ ಬರ ನಮಗ್ ಬೇಕಿಲ್ಲ. ನಮ್ಗೇನು ಅಂದ್ರೆ ಸ್ವಿಗ್ಗಿಲಿ ಇಷ್ಟ ಬಂದಾಗ ಆನ್ ಮಾಡ್ಬೋದು, ಇಲ್ಲ ಅಂದ್ರೆ ಆಫ್ ಮಾಡ್ಬಿಟ್ಟು ನೆಮ್ಮದಿಯಾಗಿ ಮನೇಲಿ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಆ ರೀತಿ ಒಂದು ಇಂಟೆನ್ಷನ್ ಇಟ್ಕೊಂಡೆ ನಾನು ಈ ಸ್ವಿಗ್ಗಿ ಫೀಲ್ಡ್ ಬಂದಿದ್ದು.
ಓಕೆ, ಈಗ ನೀವು ಲೈಕ್ ಬೇಸಿಕ್ಲಿ ಎಷ್ಟು ಏನ್ ಲಾಗಿನ್ ಅವರ್ಸ್, ಯಾವ ಟೈಮಿಂದ ಯಾವ ಟೈಮಿಂಗ್ ಹೆಂಗ್ ಮಾಡ್ತೀರಾ?
ನಾನು ಮಾರ್ನಿಂಗ್ 10 to night 11 ತನಕನೂ ಮಾಡ್ತೀನಿ. ಅಷ್ಟೇ.
ಲೈಕ್
ಸೆಕೆಂಡ್ ಶಿಫ್ಟ್ ನಾನು ಸೆಲೆಕ್ಟ್ ಮಾಡಿರೋದು.
ಓಕೆ, ಈಗ ನೀವು ಆಗ್ಲೇ ಹೇಳ್ದಂಗೆ ಮೈಸೂರಲ್ಲಿ ನೀವೇ ಒಬ್ಬರೇ ಇರೋದೇ ನಿಮಗೂ, ಲೈಕ್ ಹೆಣ್ಮಕ್ಳು ನೀವು ಒಬ್ಳೆ.
ಖಂಡಿತ.
ಸೊ ಹೆಂಗ್ ಅನಿಸ್ತದೆ ಆ ಫೀಲಿಂಗ್ ಲೈಕ್?
ಆ ಫೀಲಿಂಗ್ ಲೈಕ್ ಹೆಂಗೆ ಅಂದ್ರೆ, ಇವಾಗ ಯಾವ್ದೇ ರೆಸ್ಟೋರೆಂಟ್ ಹೋಗ್ಲಿ, ಯಾವ್ದಾರು ಅಪಾರ್ಟ್ಮೆಂಟ್ ಹೋಗ್ಲಿ, ಎಲ್ಲಿಂದ್ರೆ ಎಲ್ಲಿಗೆ ಹೋದ್ರುನು ಸಹ ಒಂದು ರೆಸ್ಪೆಕ್ಟ್ ಸಿಗುತ್ತೆ, ಒಂದ್ ಗೌರವ. ಬನ್ನಿ ಕುತ್ಕೊಳ್ಳಿ ಮೇಡಮ್, ನೀರ್ ಕೊಡ್ಲಾ, ವಾಶ್ರೂಮ್ ಹೋಗ್ತಾ, ಈ ಪ್ರತಿಯೊಂದನ್ನು ಅವರೇನೆ ಕೇಳ್ತಾರೆ ಒಂದೊಂದು ರೆಸ್ಟೋರೆಂಟ್ ಅವರು. ಅದು ಖುಷಿ ಆಗುತ್ತೆ. ಮತ್ತೆ ರೋಡಲ್ಲಿ ಹೋಗ್ಬೇಕಾದ್ರೆ ಕೆಲವೊಂದ್ ಲೇಡೀಸ್ಗಳು ಕೈ ಮುಗಿತಾರೆ. ಅದಂತೂ ನನ್ಗೆ ನಿಜವಾಗ್ಲೂನು ಹೇಳ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ. ಏನಪ್ಪಾ ಇದು ನನ್ಗೆ ಕೈ ಮುಗಿತಾರೆ ಹಿರಿಯರು, ದೊಡ್ಡವರಾದವರು ಕಾರಲ್ಲಿ ಹೋಗ್ತಿದ್ರೆ ಒಳ್ಳೇದಾಗ್ಲಿ ಮಾ, ದೇವ್ರು ಒಳ್ಳೇದ್ ಮಾಡ್ಲಿ, ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ, ಎಲ್ಲಾ ರೀತಿಲೂ ಮಾತಾಡ್ತಾರೆ. ನನ್ಗೆ ಅದನ್ನ ಕೇಳ್ತಿದ್ರೇನೆ ನಿಜವಾಗ್ಲೂ ನಾನು ಈ ಫೀಲ್ಡ್ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅನ್ನೋ ರೀತಿ ಫೀಲ್ ಆಗುತ್ತೆ.
ಓಕೆ, ಈಗ ನೀವು ಹೇಳಿದ್ರಿ ಲೈಕ್ ನಿಮ್ಗೆ ಒಂದು ಗೌರವ ಹೆಮ್ಮೆ ಅಂತ, ಬಟ್ ಈ ಫೀಲ್ಡ್ ಅಲ್ಲಿ ಒಂದಷ್ಟು ಜನ ಲೈಕ್ ಬೆರ್ಲ್ ಮಾಡಿ ತೋರಿಸ್ತಾರೆ ಈ ಫೀಲ್ಡ್ ಯಾಕೆ ಅಂತ. ಲೈಕ್ ಆ ತರ ಹೆಣ್ಮಕ್ಳು ಒಂದಷ್ಟು ಜನ ಏ ಬೇಡ ಅಂತ ಸುಮ್ಮನೆ ಇರೋರು ಇದಾರೆ. ಅಂತ ಹೆಣ್ಮಕ್ಳಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ಯಾವತ್ತೂನು ನಮ್ಮ ಆತ್ಮಧೈರ್ಯ, ನಾವು ಮಾಡೇ ಮಾಡ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ನಮ್ಮಲ್ಲಿದ್ರೆ, ನಮ್ಮ ಒಳ್ಳೆತನ ನಮ್ಮಲ್ಲಿದ್ರೆ ಆ ದೇವ್ರು ಕಾಪಾಡೇ ಕಾಪಾಡ್ತಾನೆ. ನಾವೆಲ್ಲೇ ಹೋದ್ರು ಜಯಿಸ್ಕೊ ಬರ್ತೀನಿ ಅನ್ನೋ ಒಂದು ಬಂಡ ಧೈರ್ಯ ಇರ್ಬೇಕು. ಹುಡುಗರು ಯಾವ ತರ ಮಾಡ್ತಾರೆ ಅದೇ ತರ ಮಾಡ್ತೀನಿ. ಯಾವತ್ತು ಹೆಣ್ಮಗ್ಳು ಬರೀ ಅಡ್ಗೆ ಮನೆಗ್ ಮಾತ್ರ ಸೀಮಿತ ಆಗಿರಲ್ಲ.
ಅವಳು ಎಲ್ಲಾ ಫೀಲ್ಡ್ ಅಲ್ಲೂ ಇರ್ತೀನಿ, ಎಲ್ಲಾ ಕೆಲ್ಸನೂ ಮಾಡ್ತೀನಿ ಅನ್ನೋ ಒಂದು ಧೈರ್ಯದಿಂದ ಮುಂದೆ ಬಂದ್ರೆ ಖಂಡಿತವಾಗ್ಲೂನು ಆ ಕೆಲ್ಸದಲ್ಲಿ ಅವಳು ಸಕ್ಸಸ್ ಕಂಡೇ ಕಾಣ್ತಾಳೆ. ಅದಕ್ ನಾನೇ ಎಕ್ಸಾಂಪಲ್.
ಸೊ ಹೆಣ್ಮಕ್ಳಿಗೆ ಮುಂದೆ ಬನ್ನಿ ಅಂತ ಹೇಳ್ತೀರಾ?
ಖಂಡಿತ ನಾನು ಹೇಳ್ತೀನಿ. ನಾನು ಹೇಳೋದೇ ಒಂದು, ನಾನು ಯಾವ ಫೀಲ್ಡ್ ಸೆಲೆಕ್ಟ್ ಮಾಡಿದೀನಿ, ಕೆಟ್ಟದಂತೂ ಮಾಡ್ಬಾರ್ದು ಹೆಣ್ಮಕ್ಳು. ಯಾಕಂದ್ರೆ ಈಗ ಗಂಡ ನಂಬಿ ನಮ್ಮನ್ನ ಹೊರಗಡೆ ಕಳ್ಸಿರ್ತಾರೆ. ನಾನು ಅದನ್ನೇ ಪ್ರತಿಯೊಬ್ರಿಗೂ ಆದ್ರೂನು ಅದನ್ನೇ ಹೇಳೋದು, ಗಂಡ ನಂಬಿ ಅಥವಾ ತಂದೆ ತಾಯಿ ನಂಬಿ ನಮ್ಮನ್ನ ಹೊರಗಡೆ ಕಳ್ಸಿರ್ತಾರೆ ಅಂದ್ರೆ ಅವ್ರು ಎಷ್ಟು ನಂಬಿರ್ತಾರೋ ಅದ್ರ 10ರಷ್ಟು ನಂಬಿಕೆನ ನಾವು ಉಳಿಸ್ಕೊಬೇಕು. ಅವ್ರು 10 ಗಂಟೆ ಅಲ್ಲ 11 ಗಂಟೆಗೆ ಹೋದ್ರುನು ನಾವು ಹೋಗಿ ತಲುಪ್ತೀವಿ ಮನೆಗೆ ಅಂದಾಗ ಅವರು ಒಂದು ಧೈರ್ಯದಲ್ಲಿ ನಮ್ಮನ್ನ ಮಾತಾಡ್ಸ್ಬೇಕೇ ಹೊರತು ಎದ್ರುಕೊಂಡೆಲ್ಲ ಜೀವನ ನಡೆಸ್ಬಾರ್ದು ಅಂತ ನಾನು ಹೆಣ್ಮಕ್ಳಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ನೀವು ಹಸ್ಬೆಂಡ್ ಬಗ್ಗೆ ಮಾತನಾಡಿದ್ರಿ. ಅಂಡ್ ನಾನು ತುಂಬಾ ಹೆಮ್ಮೆಯಿಂದ ಆಕ್ಚುಲಿ ಅವ್ರು ಇಲ್ಲ, ಸೊ ಅವ್ರನ್ನ ಆಕ್ಚುಲಿ ಮಾತಾಡ್ಸೋಣ. ನನಗೆ ಒಂದು ಖುಷಿ ಏನ್ ಗೊತ್ತಾ, ಲೈಕ್ ನೀವು ಈ ಇಡೀ ಮೈಸೂರಲ್ಲಿ ಒಬ್ಳೇ ಹೆಣ್ಮಗಾಗಿ ಲೈಕ್ ಈ ತರ ಧೈರ್ಯವಾಗಿ ಕೆಲಸ ಮಾಡೋದಕ್ಕೆ ಅಷ್ಟು ಈಸಿ ಇಲ್ಲ. ಮೊದಲನೇದಾಗಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಂದ ಸಪೋರ್ಟ್ ಬೇಕೇ ಬೇಕು.
ಖಂಡಿತ.
ಸೊ ಫಸ್ಟ್ ಆಫ್ ಆಲ್ ಅವ್ರಿಗೆ ತುಂಬಾ ಲೈಕ್ ನಮ್ ಕಡೆ ಲೈಕ್ ಒಂಥರ ಖುಷಿ ಆಗುತ್ತೆ. ಸೊ ಯಾವ ತರ ಅವ್ರು ಸಪೋರ್ಟ್ ಮಾಡ್ತಾರೆ ನಿಮ್ಗೆ ಫ್ಯಾಮಿಲಿಯಿಂದ?
ಫ್ಯಾಮಿಲಿ ಅಂದ್ರೆ ನನ್ಗೆ ಇಬ್ರು ಮಕ್ಳಿದ್ದಾರೆ. ಮಗ 13 ವರ್ಷ, ಮಗಳು 3 ವರ್ಷ. ಮೇನ್ ಇದಕ್ಕೆಲ್ಲಾ thanks ಹೇಳ್ಬೇಕು ನನ್ನ ಅತ್ತೆಗೆ. ಯಾಕಂದ್ರೆ ನನ್ನ ಮಕ್ಳನ್ನಾಗ್ಲಿ ನನ್ನ ಹಸ್ಬೆಂಡ್ನಾಗ್ಲಿ ನೋಡ್ಕೋತಿರೋರು ಅವ್ರೇನೆ. ಇವಾಗ ನಾನು ನೈಟ್ ಟೈಮ್ ಮನೆಗೆ ಹೋಗೋದು 10, 10:30, 11 ಗಂಟೆ ಆದ್ರೆ ನಮ್ಮ ಹಸ್ಬೆಂಡ್ ನ ಕರ್ಸಿ ಊಟ ಮಾಡ್ಸಿ ಕಳ್ಸಿರ್ತಾರೆ. ಇಲ್ಲ ಅಂದ್ರೆ ನಿನ್ನ ಸಾಂಬಾರ್ ಕೊಡ್ತೀನಿ, ಊಟ ಕೊಡ್ತೀನಿ, ಎಲ್ಲಾ ತರದಲ್ಲೂ ಸಪೋರ್ಟ್ ಮಾಡ್ತಾ ಇದಾರೆ. ನಾನ್ ನಿಜವಾಗ್ಲೂ ನನ್ ದೇವ್ರ್ ಕೊಟ್ಟವರ ನಮ್ಮ ಅತ್ತೆ ಮಾತ್ರ. ನಮ್ಮ ಅತ್ತೆನ ನನ್ ಜೀವನದಲ್ಲಿ ಮರೆಯಲ್ಲ.
ಓಕೆ, ಸೊ ನಿಮ್ಮ ಹಸ್ಬೆಂಡು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ? ಈಗ ನೀವೇ ಒಂದಷ್ಟು ವಿಡಿಯೋಸ್ ಹಾಕಿರ್ತೀರ, ಅಲ್ಲಿ ಪ್ರಾಬ್ಲಮ್ ಆಗ್ತಿದೆ, ಇಲ್ಲಿ ಪ್ರಾಬ್ಲಮ್ ಆಗ್ತಿದೆ. ಸೊ ಅದು ಧೈರ್ಯವಾಗಿ ಲೈಕ್ ನಮ್ಗೆ ಈ ಪ್ರಾಬ್ಲಮ್ ಆಗ್ತಿದೆ ಅನ್ನೋದನ್ನ ಒಂದು ಸೋಷಿಯಲ್ ಮೀಡಿಯಲ್ಲಿ ಹಾಕ್ಬೇಕು ಅಂದ್ರೆ ಮೊದಲನೇದಾಗಿ ಒಂದು ಗಟ್ಸ್ ಅನ್ನೋದು ಬೇಕೇ ಬೇಕು. ಯಾಕಂದ್ರೆ ಲೈಕ್ ಈಗ ನಾವೇ ಆಗ್ಲಿ ಒಂದು ಗಂಡ್ಮಗಾಗಿ ನಾವೇ ಎದುರ್ಕಂತೀವಿ, ಯಾಕೆ ಬೇಕಪ್ಪ ಇವೆಲ್ಲ ಅಂತ. ಸೊ ಸುಮಾರು ನೀವು ನಿಮ್ಮ ವಿಡಿಯೋಸ್ ಅಲ್ಲಿ ಎಕ್ಸ್ಪ್ಲೋರ್ ಮಾಡಿದೀರಾ. ಈಗ ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ರೋಡ್ ಸರಿ ಇಲ್ಲ ಅನ್ನೋದಾಗ್ಲಿ, ಇಲ್ಲಾಂದ್ರೆ ಏನೋ ಒಂದು ಆದಾಗ್ಲೂ ಅದನ್ನ ವಿಡಿಯೋ ಮಾಡಿ ಹಾಕ್ತೀರಾ. ಸೊ ಅದನ್ನ ನೋಡಿದಾಗ ನಿಮ್ಮ ಹಸ್ಬೆಂಡ್ ಅವರು ಇವೆಲ್ಲ ನಮ್ಗೆ ಯಾಕೆ ಬೇಕು ಅಂತ ಆತರ ಏನಾದ್ರು ಅಂದಿದಾರ?
ಸರ್ ಇಲ್ಲ, ಯಾವ್ದೇ ಹಸ್ಬೆಂಡ್ ಆದ್ರೂ ಅಷ್ಟೇನೆ ತನ್ನ ಹೆಂಡತಿ ಮಾಡ್ತಿರೋ ಕೆಲ್ಸ ಒಳ್ಳೇದ ಕೆಟ್ಟದ ಅನ್ನೋದ್ನ ಫಸ್ಟ್ ತಿಳ್ಕೊಬೇಕು. ಅದು ಒಳ್ಳೆ ರೀತಿಲಿ ಇದ್ರೆ ಖಂಡಿತವಾಗ್ಲೂ ಯಾರೇ ಹಸ್ಬೆಂಡ್ ಆದ್ರೂ ಅಷ್ಟೇನೆ, ಯಾರೇ ಆದ್ರೂ ಅಷ್ಟೇನೆ ಸಪೋರ್ಟ್ ಮಾಡ್ತಾರೆ. ಆ ಲಿಸ್ಟ್ ಅಲ್ಲಿ ನನ್ನ ಹಸ್ಬೆಂಡ್ ಇದಾರೆ ಸರ್. ನಾನು ಏನೇ ಕೆಲ್ಸ ಮಾಡಿದ್ರು, ನಾನು ಏನೇ ಮಾಡ್ತೀನಿ ಅಂದ್ರುನು, ಈಗ ಒಂದ್ ವಿಡಿಯೋ ಮಾಡ್ತೀನಿ ಅಂದ್ರೆ ಫಸ್ಟ್ ಅವ್ರಿಗೆ ಕಾಲ್ ಮಾಡಿ ಹೇಳ್ತೀನಿ, ಈ ತರ ಮಾಡ್ತಾ ಇದ್ದೀನಿ ಅಂತ. ಸರಿ ಆಯ್ತು, ಅದು ನಿನ್ಗೆ ಸರಿ ಅನ್ಸಿದ್ರೆ 10 ಪಟ್ಟು ಯೋಚನೆ ಮಾಡ್ಬಿಟ್ಟು ನೆಕ್ಸ್ಟ್ ನಿನ್ ವಿಡಿಯೋ ಮಾಡು ಅಂತಾನೆ ಹೇಳ್ತಾರೆ ಸರ್.